Hi guys, welcome to Travel Monk YouTube channel once again. ಇವತ್ತು ಭಾನುವಾರ ಬೆಳಿಗ್ಗೆ 5:20 ಆಗಿದೆ. ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ ಇವತ್ತು ಗೊರವನಹಳ್ಳಿಗೆ. ಗೊರವನಹಳ್ಳಿ ಆಮೇಲೆ ಸುತ್ತಮುತ್ತಲ ಪ್ಲೇಸ್ನ ಕವರ್ ಮಾಡ್ಕೊಂಡು ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ವಾಪಸ್ ಬರೋಣ. ಎಸ್ ಗಾಯ್ಸ್, ನನ್ನ ಜೊತೆ ನಾನು ಒಬ್ಬನೇ ಹೋಗ್ತಿಲ್ಲ, ನಮ್ಮ ಬ್ರದರ್, ನಮ್ಮ ಕಸಿನ್ ಜಾಯಿನ್ ಆಗ್ತಿದ್ದಾನೆ.
We will set trip meter to 0. Okay, 0. ನೋಡೋಣ ರೇಂಜ್ ಕೂಡ ಎಷ್ಟು ಸಿಗುತ್ತೆ ಅಂತ. Let's go.
ಏನು ಗೊತ್ತಾ ಗಾಯ್ಸ್, ಅರ್ಲಿ ಮಾರ್ನಿಂಗ್ ಬಿಡೋದ್ರಿಂದ ಒಂದು ಅಡ್ವಾಂಟೇಜ್, ಒಂದೇನು ಸುಮಾರು ಅಡ್ವಾಂಟೇಜಸ್ ಇದೆ. ಒಂದು ಮೇನ್ ಆಗಿ ಟ್ರಾಫಿಕ್ ಇರೋದಿಲ್ಲ. ಅದು ಬೆಂಗಳೂರು ಅಂತ ಸಿಟಿಯಲ್ಲಿ ನೀವು ಟ್ರಾಫಿಕ್ ಹೊರಗೆ ದಾಟಬೇಕು ಅಂದರೆ 1 ಅವರ್ ಬೇಕು. ಈ ಅರ್ಲಿ ಮಾರ್ನಿಂಗ್ ಬಿಡೋದ್ರಿಂದ ನೀವು ಜಸ್ಟ್ 20 ಮಿನಿಟ್ಸಲ್ಲಿ ಸಿಟಿಯಿಂದ ಹೊರಗಿರ್ತೀರ. ಬೈಕ್ ಡೆಲಿವರಿ ತಗೊಂಡಿದ್ದ ದಿನ ಹೋಗ್ಬೇಕಿತ್ತು ಗೊರವನಹಳ್ಳಿಗೆ, ಹೋಗೋಕ್ಕಾಗಲಿಲ್ಲ. ಯಾಕಂದರೆ ನನಗೆ ರಾಯಲ್ ಎನ್ಫೀಲ್ಡ್ ಶೋರೂಮ್ನವರು ನೈಟ್ ಕೊಟ್ಬಿಟ್ರು ಗಾಡಿ, ಬೆಳಿಗ್ಗೆ ಆಗದೇ ಇಲ್ಲ ಸರ್ ಅಂತ. ಸೊ ಅವತ್ತು ಸ್ಕಿಪ್ ಆಗಿದ್ದು ನನಗೆ ಗೊರವನಹಳ್ಳಿಗೆ ಹೋಗೋದು. ಇವತ್ತು ಹೋಗ್ತಾ ಇದ್ದೀನಿ ಆಫ್ಟರ್ 2 ಮಂತ್ಸ್. ಮೈಸೂರು ರೋಡ್ ಬಂತಲ್ಲಪ್ಪ, ಇಲ್ಲಿಂದ ಲೆಫ್ಟ್ ಹತ್ಕೊಂಡು ಔಟರ್ ರಿಂಗ್ ರೋಡಿಂದ ಹೋಗಿ ಗುರುಗುಂಟೆಪಾಳ್ಯ ಟಚ್ ಆಗ್ಬಿಟ್ಟು ಹೋಗ್ಬಿಡೋದು ಅಷ್ಟೇ. ಪಂಚರ್ ಆಗಿದೆ, ನನಗೆ ಓಡಿಸ್ತಾ ಇದ್ದಾನೆ ಅದಕ್ಕೆ. ಇದು ಆಹಾ, ಬೆಂಗಳೂರು ಮಾರ್ನಿಂಗ್ ವೈಬೇ ಸಖತ್ತಾಗಿರುತ್ತೆ ಗುರು. ಈ lights, minimal traffic. Okay guys, ಬೆಂಗಳೂರೆಲ್ಲ ದಾಟಾದ್ಮೇಲೆ ಸಿಗ್ತೀನಿ. ಇನ್ನೊಂದು ಮಾರ್ನಿಂಗ್ ರೈಡ್ಸ್ ಹೋಗೋದ್ರಿಂದ ಇಂಥ ಬ್ಯೂಟೀಸ್ ನೋಡ್ಬೋದು. ನೋಡಿ ಹೆಂಗ್ ಹೋಗ್ತಾ ಇದೆ ಒಂದ್ರ ಮೇಲೆ ಒಂದು Lambo, Ferrari. This is the beauty of morning ride.
ಎಸ್ ಗೈಸ್, ನಾವು ಒಂದು ಇಳ್ಸೋಣ ಅಂತದ್ದು ಕಾರು. ನೀವು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಬೆಲ್ ಐಕನ್ ಹೊಡೆದು ಒಂದು ಲೈಕ್ ಹೊಡೀರಿ. ಆ ಕಾರ್ ಅದಕ್ಕಿಂತ ಹತ್ತೊಂದೇ ಕಾರ್ ಇಳ್ತಾರೆ. ಎಸ್ ಗೈಸ್, ಇದು ಹಾಸನ ರೋಡು, ಧರ್ಮಸ್ಥಳ ಹಾಸನ ರೋಡ್ ಅದು. ಇದು ತುಮಕೂರು ರೋಡು. ಸೊ ನೋಡಿ, ಅರ್ಲಿ ಮಾರ್ನಿಂಗ್ ಬಿಡೋದ್ರಿಂದ ಎಷ್ಟು ಫಾಸ್ಟ್ ಆಗಿ ಹೊರಗಡೆ ಬಂದ್ವಿ ಬೆಂಗಳೂರು ಅಂತ. ಬೆಂಗಳೂರು ದಾಟದೇ ಒಂದು ತಲೆನೋವು. ಅದಕ್ಕೋಸ್ಕರ, ಇದೇ ರೀಸನ್ಗೋಸ್ಕರ ಇಲ್ಲಿ ಪ್ರಿಫೇರ್ ಮಾರ್ನಿಂಗ್ ರೈಡ್. ಇವನ್ ಬೇರೆ ಲೌಡ್ ಹತ್ರ ಬಂದ್ ಹೊಡಿತಾನೆ, ಬಾಯಿಗೆ ಬರ್ಸ್ತಿರಲ್ಲ ಬೀಜ ನನ್ನ ಮಕ್ಕಳಲ್ಲಿ. ಹಿಂದೆ ಇದ್ದಾಗ ಹೊಡಿರ, ಹೊಡಿ ಹೊಡೆ. ಬಾಗ್ ನೋಡಿ ಗೈಸ್, ಕ್ಯಾಮ್ರಾ ಜಸ್ಟಿಫೈ ಮಾಡಕ್ ಆಗುತ್ತಾ ಇಲ್ಲ ಗೊತ್ತಿಲ್ಲ. Wow, super. ಇದೊಂದ್ ಸ್ವಲ್ಪ ಲೂಸ್ ಆಗಿದೆ, ಇದೆಲ್ಲ ಸೈಡಿಗೆ ಹಾಕ್ಬಿಟ್ಟು ಟೈಟ್ ಮಾಡೋಣ. ಮಿರರ್ ಇವೆಲ್ಲ ಹಾಕಿರ್ತಾರಲ್ಲ ಈ ಸ್ಟ್ರಾಪ್ಸ್, ಈ ಸ್ಟ್ರಾಪ್ಸ್ ಇಂದಾನೆ ಗುರು ಇದು ಲೂಸ್ ಆಗೋದು, ತಲೆ ಕೆಟ್ಟೋಗ್ಬಿಡುತ್ತೆ. ಅಲ್ಲಿ ಯಾವ್ದೋ ಒಂದ್ ಕಡೆ ಹಾಕಿದ್ರು ಇಷ್ಟಿಷ್ಟು ದಪ್ಪ ಇತ್ತು. ನಾನೇನೋ ಹೋದೆ ನಾರ್ಮಲ್ ಆಗಿ, ದಾಗ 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 ಎತ್ತಾಕ್ಬಿಡ್ದೆ ಗಾಡಿನ. ಅಯ್ಯೋ, ಅಷ್ಟ್ ದಪ್ಪ ಯಾಕೆ ಹಾಕ್ತಿರೋ ಸ್ಟ್ರಾಪ್ಸ್? ಈ ತುಮಕೂರು ರೋಡಲ್ಲಿ ನಾನು ಗಮನಿಸಿದೀನಿ, ಒಂದ್ ನಾಲ್ಕೈದು ಕಡೆ ಹಾಕಿದ್ದಾರೆ ಆ ತರ. ಓಕೆ ಗಾಯ್ಸ್, ಎಲ್ಲಾದ್ರೂ ಟೀ ಕುಡಿಯೋಣ, ಟೀ ಕುಡ್ದಾದ್ಮೇಲೆ ಸಿಗ್ತೀನಿ. ಎಸ್ ಗಾಯ್ಸ್, ಬಂದಿದ್ದೀವಿ, ಟೀ ಕುಡಿದ್ಬಿಟ್ಟು ಟ್ರಿಪ್ನ ಕಂಟಿನ್ಯೂ ಮಾಡೋಣ. ಮಾಡ್ತಾ ಇದ್ದಾರೆ ಟೀ, ಸ್ಪೆಷಲ್ ಟೀ. ನಾನು ಹೇಳ್ದೆ ಈ ಶಿಷ್ಯ ಅಂದ್ರೆ ಮಾಡಿದ್ದು ಮಾರ್ನಿಂಗ್ ಮಾರ್ನಿಂಗ್ ರೈಡ್. ಏನ್ ಹೇಳ್ತೀಯಪ್ಪ ರಾಜ್ಕುಮಾರ್?
ಜಾಕೆಟ್ ಹಾಕೊಂಡ್ ಬರ್ಬೇಕಿತ್ತು ಬ್ರೋ, ಫುಲ್ ಚಳಿ ಹೊಡಿತಾ ಇದೆ.
ಹೇಳ್ದೆ ತಾನೇ,
ನೋಡಿ ಗಾಯ್ಸ್, ಸ್ಪೆಷಲ್ ಟೀ ಬಂತು ನಮ್ದು.
ನೀ ಮಾಡ್ರ ಕೆಲ್ಸಕ್ಕೆ ಸ್ಪೆಷಾಲಿಟಿ ಅಲ್ಲ. ಏನ್ ಕುಡಿದ್ರು ಇಲ್ಲಿ ನಂಬಾಗ್ಬಿಟ್ಟಿದ ಕೈ ಮಡ್ಸಕ್ಕೆ ಆಗ್ತಾ ಇಲ್ಲ. ಇದು ನೋಡಿ ಇಷ್ಟೇ ಮಡ್ಸ್ತಾ ಇರೋದು. ಗಾಯ್ಸ್, ಇಲ್ಲಿ ಏನ್ ದೊಡ್ಡ ಗೊತ್ತಾ ಪ್ರಾಬ್ಲಮ್, ಈ ವೈಟ್ ಟ್ಯಾಪಿಂಗ್ಸ್ ಹಾಕಿರ್ತಾರಲ್ಲ, ಅದು ಅದ್ರ ಮೇಲೆ ಬಂದು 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 ಏನಾಗುತ್ತೆ, ಗಾಡಿ ವೈಬ್ರೇಷನ್ಸ್ ಆಗುತ್ತಲ್ಲ, ವೈಬ್ರೇಷನ್ ಆಗಿ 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 ಈ ತರ ಲೂಸ್ ಆಗ್ಬಿಡ್ತವೆ. ಮಿರರ್ ನೋಡಿ ಲೂಸ್ ಆಗೋಯ್ತು ನಂದು. ಗಾಡಿಯಲ್ಲಿ ಆಕ್ಸೆಸರೀಸ್ ಟೂಲ್ ಕಿಟ್ ಇದಕ್ಕೆ ಕೊಟ್ಟಿರ್ತಾರೆ ಅಂತ ಇವಾಗ ಗೊತ್ತಾಯ್ತು ನನಗೆ. ತುಂಬಾ ಯೂಸ್ ಆಗುತ್ತೆ, ಇಟ್ಕೊಂಡಿರ್ಬೇಕು.
ಇವೆರಡೂ ಲೂಸ್ ಆಗಿದೆ. ಈ ವೈಬ್ರೇಷನ್ ಆಗಿ ಚಿಕ್ಕ ಎಲ್ಲ ಅಳ್ಳಾಡ ಹೋಗ್ಬಿಡ್ತು ಅದು. ದಾಗ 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 ಅಂತ. ಅಷ್ಟು ಅಷ್ಟು ದಪ್ಪ ಹಾಕಿದ್ದಾರೆ ಅಪ್ಪ. ನಾವು it's perfectly fine. Will rock again. Morning full ನಂಬಾಗ್ಬಿಡುತ್ತೆ ಕೈ. ಎಸ್ ಗಾಯ್ಸ್, ದಾಬಸ್ಪೇಟೆ ಬಂದ್ವಿ. ಈಗ ಮೇಲೆ ಫ್ಲೈಓವರ್ ತಗೊಂಡೋದ್ರೆ ತುಮಕೂರು ಹೋಗ್ತೀವಿ. ಹಿಂಗ್ ಕೆಳಗಡೆ ಬರ್ಬೇಕು. ಗೊರವನಹಳ್ಳಿ ಹೋಗ್ಬೇಕಂದ್ರೆ ಹಿಂಗ್ ಕೆಳಗಡೆ ಬಂದು ಅಲ್ಲಿ ಬೋರ್ಡ್ ಹಾಕಿರ್ತಾರೆ ಮುಂದೆ, ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿಂದ ರೈಟ್ ಎತ್ಕೋಬೇಕು. ರೈಟ್ ಎತ್ಕೊಂಡು ಹೋಗಪ್ಪ, ಹೋಗು ಹೋಗು. Pavagada, Madhugiri, Goravanahalli 36 kilometre. First Goravanahalli ಹೋಗಿ ಗೊರವನಹಳ್ಳಿ ದರ್ಶನ ಮಾಡಿಕೊಂಡು ಗೊರವನಹಳ್ಳಿಯಿಂದ ದೇವರಾಯನದುರ್ಗ ಹೋಗೋಣ. Devarayana Durga is like a mini, ಏನ್ ಹೇಳ್ತಾರೆ, ಮಿನಿ ಘಾಟ್. ಅಂದ್ರೆ ತುಂಬಾ ಮರಗಳಿದೆ, ಕಾಡು ಎಲ್ಲ ಇದೆ, ಸಖತ್ತಾಗಿದೆ ದೇವರಾಯನದುರ್ಗ. ಅದನ್ನು ತೋರಿಸ್ತೀನಿ. ಅದಾದ್ಮೇಲೆ ದೇವರಾಯನ ದುರ್ಗದಿಂದ ನಾಮದ ಚಿಲುಮೆಗೆ ಹೋಗ್ಬಿಟ್ಟು ಸಿದ್ಧಗಂಗಾ ಮಠ ಹೋಗ್ಬಿಟ್ಟು ಬೆಂಗಳೂರಿಗೆ ಹೋಗೋಣ. ಇಷ್ಟು ಪ್ಲಾನ್ ಇವತ್ತು ಗೈಸ್. ಇನ್ನೊಂದು ಹೇಳ್ದೆ, 32 33 ಎಲ್ಲ ರೇಂಜ್ ನೋಡ್ತಾ ಇದೆ. ನನಗೆ ಫಸ್ಟ್ ಸರ್ವಿಸ್ ಆದ್ಮೇಲೆ ಈ ರೇಂಜ್ ನೋಡ್ತಾ ಇರೋದು ನಾನು, 33 32 ಎಲ್ಲ. ಓಕೆ ಗುಡ್, ಬಟ್ ಸಿಟಿಯಲ್ಲಿ ಇಂಪ್ರೂವ್ ಆಗ್ಬೋದಿತ್ತು. 18 to 22 ಅಲ್ಲೇ ಇರುತ್ತೆ ಸಿಟಿಯಲ್ಲಿ. ಅದೊಂದು ಸ್ವಲ್ಪ ಇನ್ಕನ್ವೀನಿಯಂಟ್ ನಮಗೆ ಡೈಲಿ ಸಿಟಿ ಯೂಸರ್ಸ್ಗೆ. ಈ ದೇವಸ್ಥಾನ ಹೆಂಗಾಯ್ತು ಏನೋ ಅದ್ರ ಬಗ್ಗೆ ನನಗೆ ಜಾಸ್ತಿ ಮಾಹಿತಿ ಇಲ್ಲ. ಬಟ್ ಅಲ್ಲಿ ಇಲ್ಲಿ ನಾನು ಈಗ ನಮ್ಮ ಕೊಲೀಗ್ಸ್ ಎಲ್ಲ ಮಾತಾಡ್ಬೇಕಾದ್ರೆ ಗೊತ್ತಾಗಿರೋದು, ಯಾವುದೋ ಒಂದು ಅಜ್ಜಿಗೆ ನದಿಯಲ್ಲಿ ಏನೋ ಲಕ್ಷ್ಮಿ ಪ್ರತ್ಯಕ್ಷ ಆಗ್ಬಿಟ್ಟು ಸಮಥಿಂಗ್ ಆ ಥರ ಇದೆ ಸ್ಟೋರಿ. ನನಗೂ ಗೊತ್ತಿಲ್ಲ ಗಾಯ್ಸ್, ಅದ್ರ ಬಗ್ಗೆ ನಾನು ಆಮೇಲೆ ನೋಡ್ತೀನಿ, ಬಟ್ ಹೇಳಕ್ಕಾಗಲ್ಲ ನಿಮಗೆ. Sorry for that. Let's give some total ನಾವು.
ಅಪ್ಪ ಅಪ್ಪ ಅಪ್ಪ, ಏನ್ ಫುಲ್ ಮಾಡುತ್ತೆ ಗುರು ಗಾಡಿ, ಸೂಪರ್. 120, 140 ಅಲ್ಲಿ ಗಾಡಿಗೆ ಲೆಕ್ಕನೇ ಇಲ್ಲ. ಬಟ್ ನಾನು ಮೈಲೇಜ್ ಫ್ರೀಕ್ ಆಗಿರೋದ್ರಿಂದ ಅಷ್ಟೆಲ್ಲ ಓಡ್ಸೋದಿಲ್ಲ, ಸೇಫ್ಟಿನೂ ಅಲ್ಲ ಅಷ್ಟೆಲ್ಲ ಓಡ್ಸೋದು. ಈ ಗಾಡಿ ಎಲ್ಲ 160 ಎಲ್ಲ, 160, 170 ಎಲ್ಲ ಲಾಕ್ ಆಗುತ್ತೆ ಹೊಡೆದ್ರೆ. ಬಟ್ ಅಷ್ಟೆಲ್ಲ ಯಾವ ಕಾರಣಕ್ಕೂ ಹೊಡಿಬೇಡಿ ಗೈಸ್. 100 to 120, 110 ಅಲ್ಲೇ ಇರಿ ಸಾಕು. ನೀವು 80 to 120 ಅಲ್ಲೇ ಆಟ ಆಡ್ಕೊಳ್ಳಿ ಸಾಕು, ಅದೇ ಮಸ್ತ್ ಆಗೋಯ್ತು ಗಾಡಿಗೆ. ಬ್ಯೂಟಿ. ಓಕೆ ಗಾಯ್ಸ್, ಗೊರವನಹಳ್ಳಿಯಲ್ಲಿ ಸಿಗೋಣ. ಎಸ್ ಗಾಯ್ಸ್, ಎಸ್ ಗಾಯ್ಸ್, ಬಂದ್ವಿ ಗೊರವನಹಳ್ಳಿಗೆ. ಸ್ವಲ್ಪ ಟಿಕೆಟ್ ಪ್ರೈಸ್ ಇರುತ್ತೆ ಇಲ್ಲಿ, ಎಂಟ್ರಿ ಟಿಕೆಟ್ ಪಾರ್ಕಿಂಗಿಗೆ 10 ರುಪೀಸ್ ಕೊಟ್ಬಿಟ್ಟು ಮುಂದೆ ಬಂದ್ವಿ. ಆಯ್ತು, ದೇವಸ್ಥಾನ ಎಂಟ್ರಿ ಆಯ್ತು. ಎಸ್ ಗಾಯ್ಸ್, ಗೊರವನಹಳ್ಳಿ ನೋಡಿದ್ವಿ. ನೆಕ್ಸ್ಟ್ ದೇವರಾಯನದುರ್ಗ ಹೋಗೋಣ. ಇಲ್ಲೇ ಹಿಂದೆ ಮುಂದೆ ಸ್ವಲ್ಪ ಗುಡಿಗಳಿದೆ, ಹೋಗ್ಬಿಟ್ಟು ಹೋಗೋಣ ಬನ್ನಿ.
ಕೆಳಗಡೆ ಕೈ ಬಿಡಿ ಅಂದ್ರೆ ಮೇಲ್ಗಡೆ ಕೈ.
ಗಾಯ್ಸ್, ಇಲ್ಲಿ ಯಾವುದೋ ಒಂದು ಮದುವೆ ನಡೀತಾ ಇದೆ. ವಿನಯ್, ನಿಂದ ಯಾವಾಗಪ್ಪ ಮದುವೆ? ಇಲ್ಲೊಂದು ಮದುವೆ ನಡೀತಿದೆ, ಇಲ್ಲೇ ಮಾಡ್ಸೋಣ ನಿಂದು. ಇದನ್ನ ಏನೋ ನಮ್ಮ ಮನೇಲಿ ನೋಡ್ತಿದ್ರೆ ಅವನಿಗೇನ್ ಹೇಳ್ತೀವಿ, ಮೊದಲು ನೀನಾಗು ಅಂತಾರೆ. ಗಾಯ್ಸ್ ನೋಡಿ, ಚಂದಿರ
ಲಕ್ಷ್ಮೀದೇವಿ ಕಾಯಿ ಹೊಡ್ಕೋಬೇಕಾ?
ಇಲ್ಲಿ ಟೆಂಪಲ್
ಇಲ್ಲೇ.
ಸಖತ್ತಾಗಿದೆ ಇದು.
ಹೆಂಗಿತ್ತಪ್ಪ ವಿನಯ್? ದೇವರಾಯನದುರ್ಗ ಹೋಗೋಣ ನೆಕ್ಸ್ಟ್.
ಹ್ಞೂ.
ಗೊರವನಹಳ್ಳಿ ಆಯ್ತು. ಗೊರವನಹಳ್ಳಿಯಲ್ಲಿ ಏನು ಫೇಮಸ್ಸು? ಖಾರ ಮಂಡಕ್ಕಿ. ನಮ್ದು ಎಲ್ಲಿ ಬಿಟ್ರು ಖಾರ ಮಂಡಕ್ಕಿ ಬಿಟ್ಟು ಹೋಗಂಗಿಲ್ಲ ಬಿಡು.
ಹೌದು ಸರ್.
ಗಾಯ್ಸ್, ಗೊರವನಹಳ್ಳಿ ಬಂದ್ವಿ, ದರ್ಶನ ಆಯ್ತು. ಮಾರ್ನಿಂಗ್ ಬರೋದ್ರಿಂದ ಏನ್ ಗೊತ್ತು ಬೆನಿಫಿಟ್? ಈಸಿ ದರ್ಶನ, ಸಿಂಪಲ್. 5 ನಿಮಿಷ ಕೂಡ ಇಲ್ಲ, ಲೈನ್ ಕೂಡ ಇಲ್ಲ, ಆರಾಮಾಗಿ ದರ್ಶನ ಆಗ್ಬಿಡ್ತು.
ಅದು ಮಾಡೋಕ್ಕೆ ನೀವು 100 ರೂಪಾಯಿ ಸ್ಪೆಷಲ್ ದರ್ಶನ ಕೊಟ್ಟು ಹೋಗ್ಬೇಕು ನೀವು ಲೇಟಾಗಿ ಬಂದರೆ.
100 ರೂಪಾಯಿ ಒಬ್ಬೊಬ್ರಿಗೆ ಕೊಟ್ಟೋಗೋದ್ಕಿಂತ ಅರ್ಲಿ ಮಾರ್ನಿಂಗ್ ಬಂದು ನಿಂತ್ಕೊಂಡ್ಬಿಡಿ. ಖಾಲಿ ಅಂದ್ರೆ ಖಾಲಿ ನೋಡಿ, ಲೈನೇ ಇಲ್ಲ ಆ ಕಡೆ. ತೋರ್ಸು ವಿನಯ್.
ನೋಡಿ, ಖಾಲಿ ಇದೆ ಸದ್ಯಕ್ಕೆ.
ಅರ್ಲಿ ಮಾರ್ನಿಂಗ್ ಬಂದ್ರೆ. So this is the benefit of morning rides. ಚೆನ್ನಾಗಿದೆ, ಇವತ್ತು ದಿನ ಚೆನ್ನಾಗಿದೆ. Let's go.